Audio Jungle.
ಕೊಡಗಲ್ಲಿ ಯಾವಾಗಲೂ, ಅಲ್ಲ ಹೆಗ್ಗಡದೇವನ ಕೋಟೆಯಲ್ಲಿ ಯಾವಾಗಲೂ ಒಬ್ಬ ಕುರುಬರು ಗೆಲ್ತಿದ್ರು ಎಮ್ ಎಲ್ ಎ ತೊಂಬತ್ತೆಂಟರವರೆಗೆ. ಇವ್ರು ಬಂದಮೇಲೆ ಬರೀ ವಾಲ್ಮೀಕಿಯರೇ ಇದು ಆಗಿದ್ದಾರೆ ಎಮ್ ಎಲ್ ಎ ಆಗಲಿ. ನಾವೇನು ಹೇಳ್ತಾ ಇದ್ವಿ, ಎಸ್ ಸಿ ಎಸ್ ಟಿಗೆ ಲಿಮಿಟ್ ಇಲ್ಲ, ಐವತ್ತು ಪರ್ಸೆಂಟ್ ಇಲ್ಲ. ಒರಿಸ್ಸಾದಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಇದೆ ಎಸ್ ಟಿ, ಜಾರ್ಖಂಡು ಮೇಘಾಲಯದಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಇದೆ. ನಾವು ಕುರುಬರು ಅಲ್ಲಿಂದ ಟೂ ಇಯರ್ನಿಂದ ಎಂಟು ಪರ್ಸೆಂಟು ಒಂಬತ್ತು ಪರ್ಸೆಂಟ್ ತರ್ತೀವಿ, ಒಂಬತ್ತು ಏಳು ಹದಿನಾರು ಪರ್ಸೆಂಟ್ ಇದೆ. ಒಂದು ವೇಳೆ ಹಂಗೇನಾಯ್ತಂದ್ರೆ ನಿಮ್ಮದು ಕೈ ಹಾಕಲ್ಲ, S T one S T two ನಿಮ್ಮದು ಕೈ ಹಾಕಲ್ಲ. ದಯಮಾಡಿ ಇಲ್ಲಿ ಇವತ್ತು ಯಾರಾದರೂ ಕರ್ನಾಟಕದಲ್ಲಿ ಎಸ್ ಟಿ ಆಗ್ಬೇಕಂದ್ರೆ ಮೊದಲು ಕುರುಬರಾಗಬೇಕು. ಎಲ್ಲ ರೀತಿಯಿಂದ ಶಾಸನಗಳು ತಗೊಳ್ಳಿ. ಆಮೇಲೆ ನಮ್ಮ ಹರಪ್ಪ ಮೊಹೆಂಜೊದಾರದಲ್ಲಿ ಕುರಿಚಿತ್ರ, ಹರಪ್ಪ ಮೊಹೆಂಜೊದಾರ ಏನು ಹೋಗಿರೋದು, ನಾನು ಹೇಳ್ತಾ ಇರೋದು ಐದು ಸಾವಿರ ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಫಾದರ್ ಹ್ಯಾರಿಸನ್ ಅವರು ತೆಗಿತಾರೆ ತೆಗಿತಾರೆ ಕುರಿಚಿತ್ರ ಸಿಗ್ತವೆ. ಆಮೇಲೆ ಈ ಹಟ್ಟಿ ಗೋಲ್ಡ್ ಮೈನ್ಸ್ ಇದೆಲ್ಲ ಅಲ್ಲಿಂದ ಹೋಗಿ ಬಂಗಾರ ಸಿಗ್ತದೆ. ಸಾವಿರ ಐದು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಹೇಳ ಕುರುಬರು ಎಷ್ಟೇ ಆಗಕ್ಕೆ ಲಾಯಕ್ಕು ಅಂತೇಳಿ ಅವರು ಹೇಳಿದ್ದಾರೆ, ಇಂಗ್ಲೀಷ್ನವರು ಹೇಳಿದ್ದಾರೆ. ಆಮೇಲೆ ಸಾವಿರದ ಒಂಬೈನೂರ ಮೂವತ್ತೈದರಿದೆ. ಈ ಆಧಾರಗಳ ಮೇಲೆ ಪಾಪ ಬೊಮ್ಮಾಯಿಯವರು ಈಶ್ವರಪ್ಪನವರ ಪ್ರಯತ್ನ ಒತ್ತಾಯದಿಂದ ನಮ್ಮ ಕಾಂತೇಶ್ ಅವರ ಶ್ರಮ ನಾವೆಲ್ಲ ಪಾಪ ಹಳ್ಳಿ ಹಳ್ಳಿಗೆ ಹೋದ್ವಿ. ಇವರು ಎಲ್ಲ ಈ ಕಡೆ ಚಿಕ್ಕಬಳ್ಳಾಪುರ ಈ ಕಡೆ ಎಲ್ಲ ಓಡಾಡಿದರು, ಮಾಡಿ ರೆಕಮೆಂಡ್ ಆಗಿದೆ, ಬಿ ಜೆ ಪಿ ಸರ್ಕಾರ ಮಾಡಿದೆ. ಈಗ ಹನ್ನೆರಡು ಒಂಬತ್ತು ಎರಡು ಸಾವಿರದ ಒಂಬತ್ತೈದರಲ್ಲಿ ಒಂದು ಕ್ಲಾರಿಫಿಕೇಶನ್. ಆಮೇಲೆ ನಮ್ಮದು ಕುಲಶಾಸ್ತ್ರ ಅಧ್ಯಯನ ಆಗಿದೆ, ದಯಮಾಡಿ ತಿಳ್ಕೋಬೇಕು, ವಾಲ್ಮೀಕಿ ಅವ್ರದ್ದು ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ. ಎರಡು ಸಾವಿರ ಇಪ್ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಕ್ಲಾರಿಫಿಕೇಶನ್ ಕೇಳಿದೆ ಸರ್ಕಾರ. ಇದೇನು ಸಿದ್ದರಾಮಯ್ಯನವರು ರೆಕಮೆಂಡ್ ಏನು ಮಾಡಬೇಕಾಗಿಲ್ಲ, ಏನಂತ ಕೇಳಿದೆ, ಕುಲಶಾಸ್ತ್ರ ಅಧ್ಯಯನದಲ್ಲಿ ಹಿಂಗೆ ಹೇಳಿದೆ, ಇವ್ರದ್ದು ಹಿಂಗೆ ಹೇಳಿದೆ, ಇದಕ್ಕೆ ಏನು ರಿಪ್ಲೈ ಕೊಡಿ ಅಂತ ಕೇಳಿದ್ದಾರೆ. ಆ ರಿಪ್ಲೈ ಕೊಡಿ ಅಂತ ನಾವು ಮುಖ್ಯಮಂತ್ರಿಗಳಿಗೆ ಕೈ ಮುಗಿದು ಕೇಳ್ಕೊತೀವಿ. ಒಂದು ಸತ್ಯ ಮಾತಾಡಿದ್ದಾರೆ ಪಾಪ ಈ ಸಿದ್ದರಾಮಯ್ಯನವರು, ಭಾಳ ಸತ್ಯವಾಗಿ ಹೇಳಿದ್ದಾರೆ. ಈಶ್ವರಪ್ಪನವರಿಂದ ಎಸ್ ಟಿ ಆಯಿತು, ಬಿ ಜೆ ಪಿ ಸರ್ಕಾರದಿಂದ ಎಸ್ ಟಿ ಆಯಿತು, ನನ್ನಿಂದ ಆಗಿಲ್ಲ. ಯಾಕೆಂದ್ರೆ ಪಾಪ ಅವ್ರಿಗೆ ಸುಮ್ಮ ಸುಮ್ಮನೆ ಇತರರು ವಾಲ್ಮೀಕಿಯವರು ಏ ನೀನು ಈ ಕುರುಬರಿಗೆ ಎಸ್ ಟಿ ಮಾಡಕ್ಕೆ ಹೊಂಟಿ ಅಂತ ಕೆಲವು ಪತ್ರಿಕೆ ಎಲ್ಲ ಗೊತ್ತಲ್ಲ, ಇಲ್ಲ ಆಯ್ತಲ್ಲ ಸರ್, ನಮಗೆ ಯಾಕೆ ಹೇಳ್ತೀರಿ ಸತ್ಯ, ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ನೋಡಿ ಪುಸ್ತಕಗಳಿದೆ. ನಮ್ಮ ಅಡ್ವೊಕೇಟ್ ದಯಾನಂದ್ ಅವರು, ಅವರು ಎಸ್ ಟಿ ತಗೊಂಡು, ಅವರಪ್ಪ ಎಸ್ ಟಿ ತಗೊಂಡು ಇಲ್ಲೇ ಎಲ್ಲಿ ಹೊಸೂರು, ಹಲಸೂರು, ಹಲಸೂರು
ಮೈಸೂರು, ಬೆಂಗಳೂರು, ಬೆಂಗಳೂರು, ಹಲಸೂರು.
ಅದೇ ಸರ್ ಹಲಸೂರು. ನಾನೇನು ಹೇಳ್ತಿದ್ದೆ ಅವಾಗ ಕಂಟೋನ್ಮೆಂಟ್ ಅಂತ ಅವಾಗ ಹೇಳ್ತಾರಲ್ಲ ನಾವು, ಮುಂಚೆ ಕಂಟೋನ್ಮೆಂಟ್ ನಮ್ಗೆ ಎಸ್ ಟಿ. ಸೊ ಈಗ ಅವ್ರನ್ನು ಅನೇಕ ಅವ್ರು ಹೇಳ್ತಾರೆ. ನಾನು ಈಶ್ವರ ವಿರೂಪಾಕ್ಷಪ್ಪನವರು ಸ್ವಂತ ದುಡ್ಡು ಹಾಕೊಂಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲ್ಲರನ್ನು ಭೇಟಿ ಮಾಡಿದ್ವಿ. ಅನಂತಕುಮಾರ್ ಕೇಳಿದ್ರು, ಮುಕುಡಪ್ಪರೇ ನಿಮಗೆ ಎಸ್ ಟಿ ಮಾಡಿದ್ರು ವಾಲ್ಮೀಕಿಯರೇ? ಸ್ವಾಮಿ, ವಾಲ್ಮೀಕಿಯರು ನಲವತ್ತು ಕ್ಷೇತ್ರದಲ್ಲಿದ್ದಾರೆ, ಸಂತೋಷ. ಆದರೆ ನಾವು ನೂರ ತೊಂಬತ್ತು ಕ್ಷೇತ್ರದಲ್ಲಿದ್ದೀವಿ, ನಾವು ಓಟ ಬೇಡ ಸ್ವಾಮಿ ನಿಮಗೆ. ಏ ಹಾಗಾದ್ರೆ ಮಾಡ್ತೀವಿ ಮಾಡ್ತೀವಿ ಮಾಡಿ ಆ ಪಾಪ ಮಾಡ್ತಿದ್ರು. ಆಮೇಲೆ ಏನಾಯ್ತು, ನಮಗೆ ಭಾಳ ಇತಿಹಾಸ ಇದೆ. ನಮ್ಮಲ್ಲಿ ಏನಾಯಿತು, ಇವರು ವಿ ಹನುಮಂತಪ್ಪ, ವಡ್ರ ಹನುಮಂತಪ್ಪನವ್ರು ಸಿಗಲಿಲ್ಲ, ಉಗ್ರಪ್ಪನಂಥವ್ರು ಮತ್ತು ಕೊರಟಗೆರೆ ವೀರಣ್ಣಂಥವ್ರು ಸಿಗಲಿಲ್ಲ. ಎಲ್ಲರೂ ನಮ್ಮದೇ, ನಾವು ತಪ್ಪೆ, ನಮ್ದೇನು ಗೊತ್ತಾ, ನಾವು ಹೇ ನಾವು ಮುಖ್ಯಮಂತ್ರಿ ಆಗ್ಬೇಕು, ಹೇ ಐವತ್ತು ಎಮ್ ಎಲ್ ಎ ಆಗ್ಬೇಕು, ಹೇ ಐವತ್ತು ಆಫೀಸರ್ ಆಗ್ಬೇಕು ಅಂತ ಹೊಂಟಿವಿ ಹೊರತು ಅರವತ್ತು ಲಕ್ಷ ಜನ ಕುರುಬರಿಗೆ ಎಸ್ ಟಿ ಆಗ್ಬೇಕು ಹೋಗಲಿಲ್ಲ ನಾವು. ಕೆಲವರೇ ಕೆಲವರಿಗೆ ಹೋಳಿಗೆ ತುಪ್ಪ ಕೊಟ್ಬಿಟ್ವಿ ನಾವು, ಎಲ್ಲರಿಗೆ ರೊಟ್ಟಿ ಚಟ್ನಿಗೆ ಹೋಗಲಿಲ್ಲ. ಈಗ ಐವತ್ತು ಅರವತ್ತು ಲಕ್ಷ ಜನಕ್ಕೆ ರೊಟ್ಟಿ ಚಟ್ನಿ ಕೊಡಿ, ರೊಟ್ಟಿ ಚಟ್ನಿ ಕೊಡಿ ಅಂತ ಹೋಗ್ತೀವಿ ಹೊರತು ಮುಕುಡಪ್ಪಗೆ ಎಮ್ ಎಲ್ ಎ ಕೊಡಿ, ಕಾಂತೇಶಿಗೆ ಮುಖ್ಯಮಂತ್ರಿ ಮಾಡಿ, ಇನ್ನೊಬ್ಬ ಯಾವತ್ತನಿಗೆ ಎಮ್ ಎಂ ಪಿ ಮಾಡಿ ಕೇಳಲ್ಲ. ನಮಗೆ ಬೇಕಾಗಿರೋದು ಎಸ್ ಟಿ. ಯಾರು ಎಸ್ ಟಿ ಮಾಡ್ತಾರೋ ಅವ್ರ ಕಡೆ ನಾವು ಓಟ್ ಹಾಕ್ತೀವಿ, ಅವ್ರ ಕಡೆ ಹೋಗ್ತೀವಿ. ಇದು ನಮ್ಮ ಬೇಡಿಕೆ. ದಯಮಾಡಿ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊತೀವಿ, ಮಾಡಿ. ನಮಗೆ ಕುರುಬರು ಏನು ಗೊತ್ತಿಲ್ಲ, ನಾವೊಬ್ಬರೇ ಅಲ್ಲ, ತಮಿಳುನಾಡಲ್ಲಿ ಅರವತ್ತೈದು ಲಕ್ಷ, ಆಂಧ್ರದಲ್ಲಿ ಎಂಬತ್ತೈದು ಲಕ್ಷ, ಮಹಾರಾಷ್ಟ್ರದಲ್ಲಿ ಸೆಕೆಂಡ್ ಹೈಯೆಸ್ಟ್ ನಾವೇ. ಮೊದಲನೇರು Maratha twenty one percent, Kuruba seventeen percent. ಅದರಿಂದ ನಮ್ಮ ಓಟು ಮೂರುವರೆ ಕೋಟಿ ಓಟಿದೆ. ನಾವು ಸಂಘಟನೆ ಮಾಡ್ತೀವಿ, ಬಿಡಲ್ಲ. ನಾವು ಹೋರಾಟ ಮಾಡ್ತೀವಿ, ನಾವು ಯಾರಿಗೆ ವಿರುದ್ಧ ಇಲ್ಲ. ವಾಲ್ಮೀಕಿಯರು ಅವ್ರು ತಗೊಳ್ಳಿ ಓಟು. ಇಷ್ಟು ಹೇಳಿ ದಯಮಾಡಿ ಇದನ್ನು ನಾವು ಹೇಳೋದಕ್ಕಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯರಿಗೆ ವಂದನೆಗಳು ಸಲ್ಲಿಸಿ.